ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಸರ್ ಸಿ ವಿ ರಾಮನ್ ರವರು ನಮ್ಮ ಭಾರತ ಕಂಡಂಥ ಪ್ರಪಂಚ ಕಂಡಂತಹ ಅಪರೂಪದ ವಿಜ್ಞಾನಿ ಅತ್ಯಂತ ಸೃಜನಶೀಲವಾದ ಮನಸ್ಸು ಮಕ್ಕಳ ಮೇಲೆ ಬಹಳ ಪ್ರೀತಿ ಅವರಿಗೆ ಮಕ್ಕಳಿಗೆ ಪಾಠ ಮಾಡೋದು ಅಂದರೆ ಆಸಕ್ತಿ ಅವರು ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಶ್ರದ್ಧೆ ಹೇಗಿತ್ತು ಅನ್ನೋದಕ್ಕೆ ಒಂದು ತುಂಬ ಸುಂದರವಾದ ಘಟನೆ ಇದೆ ರಾಮನ್ ಅವರು ಒಂದು ಸಲ ಬೇಸಿಗೆಯಲ್ಲಿ ಈ ಮೇ ತಿಂಗಳಲ್ಲಿ ಈ ಕಬ್ಬನ್ ಪಾರ್ಕ್ ಒಳಗೆ ಹೋಗ್ತಿದ್ರಂತೆ ಕಾರ್ ತಗೊಂಡು ನೀವು ನೋಡಿದ್ದೀರಿ ಕೆಳಗರೆ ಈ ಬೇಸಿಗೆಯಲ್ಲಿ ಒಂದು ಮಳೆ ಬಂದು ನಿಂತ್ಕೊಂಡ್ಬಿಟ್ರೆ ಈ ಸಾವಿರಾರು ದೀಪದ ಹೊಳ ಬರ್ತಾವೆ ನೋಡಿದ್ದೀರಾ ಹೆಲಿಕಾಪ್ಟರ್ ಥರ ಓಡಾಡಿಕೊಂಡು ದೀಪಕ್ಕೆ ಬಂದು ದೀಪಕ್ಕೆ ಹೊಡೆದು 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 ಬಿದ್ದು ಕೆಳಗೆ ಹೋಗ್ತವೆ ರೆಕ್ಕೆ ಕಳ್ಕೊಂಡು ಸತ್ತು ಹೋಗ್ತವೆ ಅವು ಎಲ್ಲಿಂದ ಬರ್ತಾವು ಸಾವಿರಾರು ಹುಳ ಬಂದುಬಿಡ್ತವೆ ಇವ್ರು ರಾಮನ್ ಕಬ್ಬನ್ ಪಾರ್ಕಲ್ಲಿ ಹೋಗುವಾಗ ನೋಡ್ತಾರೆ ಮಳೆ ಬಂದು ನಿಂತಿದೆ ಆ ಪಕ್ಕದಲ್ಲಿ ಹಾಕಿ ದೀಪ ಹಾಕಿದಾರಲ್ಲ ರಸ್ತೆಯ ಪಕ್ಕದಲ್ಲಿ ಆ ದೀಪಗಳಿಗೆಲ್ಲ ಸುತ್ತಕೊಂಡ್ಬಿಟ್ಟಿದ್ದಾವೆ ಸಾವಿರಾರು ಹುಳ ಬಂದಿದ್ದಾರೆ ಇವ್ರು ತಮ್ಮ ಕಾರ್ ನಿಲ್ಲಿಸಿದ್ರು ನಿಲ್ಲಿಸ್ಬಿಟ್ಟು ತಾವು ಹೋಗಿ ರಸ್ತೆ ಮೇಲೆ ಹೋದರು ಅಲ್ಲಿ ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ ಬಗ್ಗೆ ಕೂತ್ಕೊಂಡು ಏನೋ ಹುಡುಕ್ತಾ ಇದ್ರಂತೆ ಇದಾಗುವಾಗ ಒಂದು ಎರಡು ನಿಮಿಷದ ನಂತರ ಹಿಂದೆ ಇನ್ನೊಂದು ಕಾರ್ ಬಂತು ಇಲ್ಲಿ ನಮ್ಮ ದೊಡ್ಡ ಬಹು ದೊಡ್ಡ ವಿಜ್ಞಾನಿ ಭಾರತದ ವಿಜ್ಞಾನಿ ಅವರೂ ಅವ್ರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಪ್ರೊಫೆಸರ್ ಆಗಿದ್ದವರು ಅದೇ ದಾರಿಯಲ್ಲಿ ಕಾರಲ್ಲಿ ಬರ್ತಾ ಇದ್ರು ನೋಡಿದರು ಯೋಕರ್ಮ ರಾಮನ್ ರಸ್ತೆ ಮಧ್ಯದಲ್ಲಿ ಕೂತ್ಕೊಂಡು ಏನು ಹುಡುಕ್ತಾ ಇದ್ದಾರೆ ಪಾಪ ಪರ್ಸ್ ಬೆಳೆಸ್ಕೊಂಡಿದ್ದಾರೆ ಸಹಾಯ ಮಾಡಬೇಕು ಅಂತ ಆತ ಕಾರಿದ್ದ ಇಳಿದು ಸರ್ ನಾನು ಬರ್ತೀನಿಡಿ ಹುಡುಕ್ಬೇಡಿ ಏನು ಬೇಕು ಅಂತ ಇವ್ರು ಇವರು ಜೋರಾಕೋಗಿದ್ದ ಬರಬೇಡ ಇಲ್ಲಿ ಬಾ ಫುಟ್ಪಾತ್ ಮೇಲೆ ಬಾ ನೀನು ಅಂದರು ಆತ ಫುಟ್ಪಾತ್ ಮೇಲೆ ಬಂದ ಆತ ಬಗ್ಗೆ ನೋಡ್ತಾನೆ ಶಿಷ್ಯ ಏನು ಮಾಡ್ತಿದ್ದಾರೆ ರಾಮನ್ ಅಂತ ಏನು ಮಾಡ್ತಾರೆ ಗೊತ್ತಾ ತಮ್ಮ ವಸ್ತ್ರ ತೆಗಿತಿದ್ದಾರೆ ಆ ಹುಳುಗಳು ಸತ್ತು ಬಿದ್ದಾವಲ್ಲ ಆ ಹುಳುಗಳು ರೆಕ್ಕೆಗಳಿದ್ದಾವಲ್ಲ ರೆಕ್ಕೆ ಆರಿಸ್ಕೊಂಡು ಹಾಕೋತಿದ್ದಾರೆ ವಸ್ತ್ರದಲ್ಲಿ ಆತ ಅಂದ ನೊಬೆಲ್ ಪ್ರಶಸ್ತಿ ಬಂದರೆ ಏನಾಯ್ತು ವಯಸ್ಸು ವಯಸ್ಸೇ ತಾನೆ ಹೀಗೆ ರಸ್ತೆ ಮಧ್ಯದಲ್ಲಿ ಕೂತ್ಕೊಂಡು ಹಸಿ ಆದ ಆದರೂ ಏನು ರೆಕ್ಕೆ ಆರಿಸ್ಕೋತಾರಲ್ಲ ಅಂತ ಮತಿಭ್ರಮಣೆ ಆಗಿರಬೇಕು ಅಂದ್ಕೊಂಡು ಯಾಕೆ ಸರ್ ರೆಕ್ಕೆ ಆರ್ಸ್ಕೋತಾ ಇದ್ದೀರಿ ಅಂತ ಮಾತಾಡ್ಬೇಡ ಕೂತ್ಕೊ ನೀನು ಒಂದಿಷ್ಟು ಆರ್ಸು ಅಂದ್ರು ಅವ್ನಿಗೆ ಅವನ ಕೊಂದಿಷ್ಟು ಆರಿಸಿದ್ರು ಒಂದಿಷ್ಟು ನೋಡಿದ ವಸ್ತ್ರದಲ್ಲಿ ಸಾಕಷ್ಟು ಆಯಿತು ಅಂದಮೇಲೆ ಆಯಿತು ಹೋಗಿ ಅಂದರು ನಾನು ಹೋಗ್ತೀನಿ ಸರ್ ಈ ರೆಕ್ಕೆ ಯಾಕೆ ಆರಿಸ್ಕೊಂಡ್ರಿ ಅಂತ ಕೇಳಿದರು ವಿಜ್ಞಾನಿ ಆಗ ರಾಮನ್ ಹೇಳಿದಂಥ ಮಾತು ಅದ್ಭುತವಾದ ಮಾತು ಆತ ಹೇಳಿದರು ನೋಡಪ್ಪ ನಾಳೆ ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಬೆಳಕಿನ ವಕ್ರೀ ಭವನದ ಬಗ್ಗೆ ಉಪನ್ಯಾಸ ಕೊಡಬೇಕಾಗಿದೆ ನನಗೆ ಬೆಳಕು ಹೇಗೆ ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಹೋದಾಗ ಹೇಗೆ ತನ್ನ ಗತಿಯನ್ನು ಬದಲಾಯಿಸ್ತದೆ ಅನ್ನೋದನ್ನು ತೋರಿಸ್ಬೇಕಾಗಿದೆ ಅದಕ್ಕೆ ಡಿಫ್ರಾಕ್ಷನ್ ಗ್ರೇಟಿಂಗ್ ಅಂತ ಒಂದು ಉಪಕರಣ ಇರ್ತದೆ ತುಂಬ ಬೆಲೆ ಬಾಳುವಂಥದ್ದು ಪಾಪ ಸರ್ಕಾರಿ ಶಾಲೆಯಲ್ಲಿ ಎಲ್ಲಿರ್ತದೆ ಅದು ನಿನಗೆ ಗೊತ್ತೇನೋ ಆ ವಿಜ್ಞಾನಿ ಕೇಳ್ತಾರೆ ರಾಮನು ಈ ಉಳಿದ ರೆಕ್ಕೆ ಇದಾವಲ್ಲ ಪಾರದರ್ಶಕ ರೆಕ್ಕೆಗಳು ಇದು ಗ್ರೇಟಿಂಗ್ ನಂಗೆ ಕೆಲಸ ಮಾಡುತ್ತೆ ನಾನು ನಾಳೆ ಪ್ರತಿಯೊಂದು ವಿದ್ಯಾರ್ಥಿಗೂ ಒಂದೊಂದು ರೆಕ್ಕೆ ಕೊಡ್ತೀನಿ ಅದ್ರ ಮೂಲಕ ಬೆಳಕು ನೋಡೋಕೆ ಹೇಳ್ತೀನಿ ಆ ನಂತರ ವಕ್ರಿಭವನ ಕ್ರಿಯೆಯನ್ನು ವಿವರಿಸ್ತೇನೆ ಅಂದ್ರಂತೆ ವಿಜ್ಞಾನಿಗೆ ಆಶ್ಚರ್ಯ ಆಗಿ ಹೋಯಿತು ದಯವಿಟ್ಟು ಗಮನಿಸ್ತೀವಿ ಸ್ನೇಹಿತರೆ ಒಬ್ಬ ನೊಬೆಲ್ ಪ್ರಶಸ್ತಿ ಬಂದಂಥ ವಿಜ್ಞಾನಿ ಒಂದು ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ತಾಸಿನ ಉಪನ್ಯಾಸಕ್ಕಾಗಿ ಎಷ್ಟೊಂದು ತಯಾರಿ ಮಾಡೋದಾದರೆ ಕಲಿಸೋದನ್ನೇ ವೃತ್ತಿಯಾಗಿಟ್ಕೊಂಡಂಥ ನಮ್ಮ ಶಿಕ್ಷಕರು ಎಷ್ಟು ತಯಾರಿ ಮಾಡ್ಕೋಬೇಕು ಹೇಳಿ ಹಾಗೆ ತಯಾರಿ ಮಾಡ್ಕೊಂಡು ತರಗತಿ ಹೋದರೆ ಎಷ್ಟು ಆಕರ್ಷಕವಾಗಿರುತ್ತೆ ನಮ್ಮ ತರಬೇತಿ ತರಗತಿಗಳಿಗೆ ಮಕ್ಕಳು ಕಾಯ್ತಾ ಇರ್ತಾರೆ ಆಗ ಶಿಕ್ಷಣ ಶಿಕ್ಷೆ ಆಗೋದಿಲ್ಲ ಒಂದೇ ತಿಳಿಸ್ಬೇಕು ನೀವು ಯಾವ ಮಟ್ಟದಲ್ಲಿ ಇದ್ದೀರೋ ಗೊತ್ತಿಲ್ಲ ಯಾವ ಕೆಲಸನೂ ಉಡಾಫೆ ಮಾಡೋ ಹಾಗಿಲ್ಲ ಒಂದು ಯಾವುದೋ ಲೆಕ್ಚರು ಏನೋ ಬರೋಣ ಅಂತಿಲ್ಲ ಈ ಬ್ರಾಹ್ಮಣರ ಮಾದರಿ ನಮಗಾಗಬೇಕು ಕರ್ತವ್ಯ ಪರತೆ ಅಂದರೆ ಇದು ಯಾವುದೇ ಒಂದು ಲೆಕ್ಚರ್ ತಗೊಂಡ್ರು ಕೂಡ ಮಾಡಬೇಕು ಅನ್ನುವಂಥದ್ದನ್ನು ನಮ್ಮ ಶಿಕ್ಷಕರು ನಮ್ಮೆಲ್ಲ ಸಹೃದಯರು ಕಂಡುಕೊಂಡ್ರೆ ಬದುಕೆಷ್ಟು ಹಸನಾಗ್ತದೆ ಅನ್ಸುತ್ತೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಇಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು ಲಭ್ಯವಿರುವ ಕೋರ್ಸ್ಗಳೆಂದರೆ ಸಿ ಎಸ್ಇಎಸ್ಸಿ ಇ ಸಿಇ ಎಂಇ ಸಿವಿಲ್ ಇಇಇ ಎಐ ಅಂಡ್ ಎಂ ಎಲ್ ಸಿ ಎಸ್ ಡಿ ಎಸ್ ಸಿ ಎಸ್ ಡಿ ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್ ಉತ್ತಮ ಶಿಕ್ಷಣ ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿ ಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಿಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಳು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ